Hard Way, Greenland ಬಗ್ಗೆ ಟ್ರಂಪ್ ಹೇಳಿಕೆ ಅರ್ಥ ಏನು? ಇತ್ತೀಚೆಗೆ ಅಮೆರಿಕದ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ನೀಡಿದ ಒಂದು ಹೇಳಿಕೆ ಜಾಗತಿಕ ರಾಜಕೀಯ ವಲಯದಲ್ಲಿ ದೊಡ್ಡ ಚರ್ಚೆಗೆ ಕಾರಣವಾಗಿದೆ. ಗ್ರೀನ್‌ಲ್ಯಾಂಡ್ ಅನ್ನು ಅಮೆರಿಕ ಪಡೆದುಕೊಳ್ಳುವ ವಿಚಾರದಲ್ಲಿ ಮಾತನಾಡಿದ ಟ್ರಂಪ್, ನಾವು ಇದನ್ನು ಈಜಿ ವೇ ಮೂಲಕ ಮಾಡಲು ಪ್ರಯತ್ನಿಸುತ್ತೇವೆ. ಆದರೆ ಅಗತ್ಯವಿದ್ದರೆ ಹಾರ್ಡ್ ವೇ ಬಳಸಬೇಕಾಗುತ್ತದೆ ಎಂದು ಹೇಳಿದ್ದಾರೆ. ಈ ಹೇಳಿಕೆ ಯುದ್ಧದ ಸೂಚನೆಯೇ? ಅಥವಾ ಇದು ರಾಜಕೀಯ ಮತ್ತು ತಂತ್ರಾತ್ಮಕ ಸಂದೇಶವೇ? ಮೊದಲು ಗ್ರೀನ್‌ಲ್ಯಾಂಡ್ ಏಕೆ ಇಷ್ಟು ಮುಖ್ಯ ಎಂಬುದನ್ನು ಅರ್ಥಮಾಡಿಕೊಳ್ಳಬೇಕು. ಗ್ರೀನ್‌ಲ್ಯಾಂಡ್ ಜಗತ್ತಿನ ಅತಿ ದೊಡ್ಡ ದ್ವೀಪವಾಗಿದ್ದು, ಆರ್ಕ್ಟಿಕ್ ಪ್ರದೇಶದಲ್ಲಿದೆ. ಈ ಪ್ರದೇಶ ಭೌಗೋಳಿಕವಾಗಿ ಅತ್ಯಂತ ಮಹತ್ವದ್ದಾಗಿದ್ದು, ಅಮೆರಿಕ, ರಷ್ಯಾ ಮತ್ತು ಚೀನಾ ನಡುವಿನ ತಂತ್ರಾತ್ಮಕ ಸ್ಪರ್ಧೆಯ ಕೇಂದ್ರವಾಗಿದೆ. ಟ್ರಂಪ್ ಅವರ ಪ್ರಕಾರ, ಅಮೆರಿಕ ಗ್ರೀನ್‌ಲ್ಯಾಂಡ್ನಲ್ಲಿ ಕ್ರಮ ಕೈಗೊಳ್ಳದಿದ್ದರೆ, ಭವಿಷ್ಯದಲ್ಲಿ ರಷ್ಯಾ ಅಥವಾ ಚೀನಾ ತಮ್ಮ ಪ್ರಭಾವವನ್ನು ವಿಸ್ತರಿಸಬಹುದು. ಅಮೆರಿಕ ಈಗಾಗಲೇ ಗ್ರೀನ್‌ಲ್ಯಾಂಡ್ನಲ್ಲಿ ಪ್ರಮುಖ ಸೈನಿಕ ನೆಲೆ ಹೊಂದಿದ್ದು, ಅದು ರಾಷ್ಟ್ರೀಯ ಭದ್ರತೆ ದೃಷ್ಟಿಯಿಂದ ಅತ್ಯಂತ ಪ್ರಮುಖವಾಗಿದೆ. ಇಂತಹ ಸಂದರ್ಭದಲ್ಲಿ ಟ್ರಂಪ್ ಬಳಸಿದ ಹಾರ್ಡ್ ವೇ ಎಂಬ ಪದದ ಅರ್ಥ ಏನು? ತಜ್ಞರ ಪ್ರಕಾರ, ಇದು ನೇರ ಯುದ್ಧದ ಸೂಚನೆ ಅಲ್ಲ. ಆದರೆ ರಾಜತಾಂತ್ರಿಕ ಒತ್ತಡ, ರಾಜಕೀಯ ಪ್ರಭಾವ, ಆರ್ಥಿಕ ಹೂಡಿಕೆಗಳ ಮೂಲಕ ನಿಯಂತ್ರಣ ಸಾಧಿಸುವ ಸಾಧ್ಯತೆಯನ್ನು ಸೂಚಿಸುತ್ತದೆ. ಅಂದರೆ, ಗ್ರೀನ್‌ಲ್ಯಾಂಡ್ ಖರೀದಿ ಸಾಧ್ಯವಾಗದಿದ್ದರೆ, ಅಮೆರಿಕ ತನ್ನ ಪ್ರಭಾವವನ್ನು ಹೆಚ್ಚಿಸುವ ಮೂಲಕ ಪರಿಸ್ಥಿತಿಯನ್ನು ತನ್ನ ಅನುಕೂಲಕ್ಕೆ ತಿರುಗಿಸಲು ಪ್ರಯತ್ನಿಸಬಹುದು. ಈ ಹೇಳಿಕೆಗೆ ಡೆನ್ಮಾರ್ಕ್ ತೀವ್ರ ಪ್ರತಿಕ್ರಿಯೆ ನೀಡಿದೆ. ಡೆನ್ಮಾರ್ಕ್ ಸರ್ಕಾರದ ಪ್ರಕಾರ, ಗ್ರೀನ್‌ಲ್ಯಾಂಡ್ ಮಾರಾಟಕ್ಕಿಲ್ಲ.